Hi everyone, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ತಾ ಇದ್ದೀನಿ ಅಂತಂದರೆ, ಸ್ಕಿನ್ ಟೋನ್ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಜನರ ಸ್ಕಿನ್ ಟೋನ್ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಅಂದರೆ ಕೆಲವರಿಗೆ ಬ್ರೈಟ್ ಸ್ಕಿನ್ ಇರುತ್ತೆ, ಇನ್ನು ಕೆಲವರು ಡಾರ್ಕ್ ಆಗಿರ್ತಾರೆ, ಇನ್ನು ಕೆಲವರು ಕಾಂಬಿನೇಷನ್ ಸ್ಕಿನ್ ಇರುತ್ತೆ. ಸೊ ಹಾಗೆ ಒಬ್ಬೊಬ್ಬ ವ್ಯಕ್ತಿಯಲ್ಲೂ ಒಂದೊಂದು ಥರ ಸ್ಕಿನ್ ಟೋನ್ ಇರುತ್ತೆ. ಸೊ ನಮ್ಮ ಸ್ಕಿನ್ ಟೋನ್ನ ಹೇಗೆ ಅಂತಂದರೆ ಕಲರ್ಫುಲ್ಲಾಗಿ ಇಟ್ಕೊಬೇಕು, ಹಾಗೆಯೇ ನಮ್ಮ ಸ್ಕಿನ್ ತುಂಬ ಸ್ಮೂತಾಗಿ ಹಾಗೆಯೇ ತುಂಬ ಸಾಫ್ಟಾಗಿ ನೋಡ್ಕೊಬೇಕು, ಶೈನಿಯಾಗಿ ನೋಡ್ಕೊಬೇಕು ಅಂತ ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಸೊ ಅದಕ್ಕೆ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಸುಮಾರಷ್ಟು ಪಾರ್ಲರ್ಗಳಿಗೆ ಹೋಗ್ತೀವಿ, ಸಲೂನ್ಗಳಿಗೆ ಹೋಗ್ತೀವಿ. ಸೊ ಫೇಸ್ ಪ್ಯಾಕ್ ಆಗಿರ್ಬೋದು, ಫೇಶಿಯಲ್ ಆಗಿರ್ಬೋದು, ಈ ಥರದ ಸುಮಾರಷ್ಟು ಟ್ರೀಟ್ಮೆಂಟ್ಗಳನ್ನು ನಾವು ತೊಗೊತೀವಿ. ಆದರೂ ಕೂಡ ಯಾವುದೇ ಥರದ ರಿಸಲ್ಟ್ ನಮಗೆ ಸಿಗೋದಿಲ್ಲ. ಕಾರಣ ಇಷ್ಟೇ, ಸ್ಕಿನ್ ಮೇಲೆ ಏನು ನಾವು ಮಾಡಿಸ್ತೀವೋ ಅದು ತಾತ್ಕಾಲಿಕವಾಗಿರುತ್ತೆ, ದೇಹದ ಒಳಗಿನಿಂದಲೇ ಏನು ಬರುತ್ತೋ ಅದು ಶಾಶ್ವತವಾಗಿರುತ್ತೆ. ಸೊ ಹಾಗಿದ್ರೆ ಏನು ಮಾಡಬೇಕು? ತುಂಬ ಬ್ರೈಟ್ ಇರೋರು ಹಾಗೆ ನಾವು ಕಾಣಿಸ್ಬೇಕು, ತುಂಬ ಬ್ರೈಟ್ ಇರ್ತಾರಲ್ಲ ಅವ್ರ ಜೊತೆ ನಾವು ನಿಂತಾಗ ಅವ್ರಿಗೆ ಮ್ಯಾಚ್ ಆಗಬೇಕು, ನಾವು ಅವರಷ್ಟೇ ಕಲರ್ ಕಾಣಿಸ್ಬೇಕು, ತುಂಬ ಬೆಳ್ಳಗೆ ಕಾಣಿಸ್ಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ಮನೆಯಲ್ಲಿ ಇರುವಂತಹ ಅಂದರೆ ಮನೆಯಲ್ಲಿ ಸಿಗುವಂತಹ ಕೆಲವು ಪದಾರ್ಥಗಳಿಂದ ನಾವು ನಮ್ಮ ಸ್ಕಿನ್ ಟೋನ್ನ ಸ್ಮೂತ್ ಮಾಡ್ಕೊಬೋದು, ಸಾಫ್ಟ್ ಮಾಡ್ಕೊಬೋದು, ಹಾಗೆಯೇ ತುಂಬ ಬೆಳ್ಳಗೆ ಕೂಡ ಮಾಡ್ಕೊಬೋದು. ಅದು ಹೇಗೆ ಅಂತ ನೋಡ್ತೀರಾ? ಅದನ್ನೇ ತಿಳಿಸ್ಕೊಡೋಣ ಅಂತ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಹಾಗಾದರೆ ಲೇಟ್ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತು ನಾನು ತಿಳಿಸ್ತಾ ಇರುವಂತಹ ಒಂದು ಏನು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ಟೊಮೊಟೊ ಹಣ್ಣಿನ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಟೊಮೊಟೊ ಹಣ್ಣಿನಿಂದ ಇಷ್ಟೆಲ್ಲ ನಮಗೆ ಉಪಯೋಗಗಳು ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಹೇಗೆ ಮತ್ತು ಯಾವ ಥರ ಅದನ್ನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಕೊಡ್ತೀನಿ. ಟೊಮೊಟೊ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ, ಅಂದರೆ ಪ್ರತಿದಿನ ಟೊಮೊಟೊ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ ದೇಹದ ಒಳಗಡೆಯಿಂದನೇ ನಮ್ಮ ಸ್ಕಿನ್ನ ನಾವು ಬ್ರೈಟ್ ಮಾಡ್ಕೊಬೋದು. ಹಾಗೆ ಏನಪ್ಪ ಅಂತಂದರೆ ಇದರಲ್ಲಿ ಸುಮಾರಷ್ಟು ಪ್ರೋಟೀನ್ಗಳು, ವಿಟಮಿನ್ಸ್ಗಳು ಇದೆ. ಎಷ್ಟೋ ಒಂದು ಐಟಮ್ಗಳಲ್ಲಿ ನಮಗೆ ಏನು ಪ್ರೋಟೀನ್ ಇರುತ್ತೆ, ಏನು ವಿಟಮಿನ್ಸ್ ಇರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಟೊಮೊಟೊ ಹಣ್ಣು ಸಾಮಾನ್ಯವಾಗಿ ಸಾಂಬಾರಿಗೆ ಬಳಸ್ತೀವಿ, ತಿಂಡಿಗೆ ಬಳಸ್ತೀವಿ, ಚಟ್ನಿಗೆ ಬಳಸ್ತೀವಿ, ಹೀಗೆ ಸುಮಾರಷ್ಟು ಅಡುಗೆಗಳಿಗೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಹಾಗೆ ಇದನ್ನು ನಾವು ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ನಾವು ನಮ್ಮ ಸ್ಕಿನ್ನ ದೇಹದ ಒಳಗಡೆಯಿಂದನೇ ನಾವು ಏನು ಅಂತಂದರೆ ಬ್ರೈಟ್ ಮಾಡ್ಕೊಬೋದು. ಅಂದರೆ ಸ್ಕಿನ್ ಟೋನ್ ಹೇಗೆ ಕಾಣಿಸುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಬ್ರೈಟಾಗಿ ಕಾಣಿಸುತ್ತೆ, ಹಾಗೆ ತುಂಬ ಶೈನಿಯಾಗಿ ಸಾಫ್ಟಾಗಿ ಕಾಣಿಸುತ್ತೆ. ನಾವೇನು ಮಾಡಬೇಕು? ಸೊ ಇದೆಲ್ಲ ಹೇಗೆ ಸಾಧ್ಯ ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತೀನಿ.
ಟೊಮೊಟೊ ಹಣ್ಣಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು, protein, fibre, carbohydrate, vitamin, potassium ಇರೋದ್ರಿಂದ ಸೊ ಇದು ತುಂಬ ಸಮೃದ್ಧವಾಗಿರುತ್ತೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು ಅನ್ನೋ ಕಾರಣದಿಂದ ಇದನ್ನು ನಾವು ಪ್ರತಿದಿನ ನಾವು ಜ್ಯೂಸ್ ಆಗಿರ್ಬೋದು ಅಥವಾ ಟೊಮೊಟೊ ಹಣ್ಣು ತಿನ್ನೋದ್ರಿಂದ ಆಗಿರ್ಬೋದು, ಇದು ನಮ್ಮ ರಕ್ತದ ಒಳಗೆ ಹೋಗಿ ಇದು ಏನು ಮಾಡುತ್ತೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ದೇಹದ ಮೇಲ್ಗಡೆ ಅಂದರೆ ನಮ್ಮ ಚರ್ಮ ಏನಿರುತ್ತೋ ಅದನ್ನು ಹೊಳಪು ಮಾಡಲಿಕ್ಕೆ ಹಾಗೆ ಸ್ಕಿನ್ನ ಬ್ರೈಟ್ ಮಾಡಲಿಕ್ಕೂ ಕೂಡ ಇದು ತುಂಬ ಸಹಾಯ ಮಾಡುತ್ತೆ. ಹಾಗೆ ಸುಮಾರು ಜನರಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಅಂದರೆ ಮೂಳೆ ನೋವಿನ ಪ್ರಾಬ್ಲಮ್ ಇರುತ್ತೆ. ಸೊ ಓಡಾಡಲಿಕ್ಕಾಗಿರ್ಬೋದು, ತುಂಬ ಹೊತ್ತು ಕುತ್ಕೊಂಡ್ರೂ ಕಾಲು ನೋವು ಬರುತ್ತೆ, ಓಡಾಡಿದ್ರೂ ಕಾಲು ನೋವು ಬರುತ್ತೆ. ಸೊ ಅಂಥವರು ಕೂಡ ಟೊಮೊಟೊ ಹಣ್ಣಿನ ಜ್ಯೂಸನ್ನ ಮಾಡಿಕೊಂಡು ಕುಡಿಯೋದ್ರಿಂದ ಅವರ ಮೂಳೆಗಳು ಕೂಡ ಏನಾಗತ್ತೆ ಅಂತಂದರೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಹಾಗೆಯೇ ಅವರಿಗೆ ಅದರ ಪೇಯ್ನಿಂದ ಆದಷ್ಟು ಕಮ್ಮಿ ಮಾಡ್ಕೊಬೋದು. ಕೆಲವರು ತುಂಬ ಅಂದರೆ ತುಂಬ ಸ್ಮೋಕ್ ಮಾಡ್ತಿರ್ತಾರೆ ಮತ್ತು ಡ್ರಿಂಕ್ಸ್ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಸುಮಾರಷ್ಟು ಸೈಡ್ ಎಫೆಕ್ಟ್ಗಳು ಆಗ್ತಾ ಇರತ್ತೆ. ಅಂಥವರು ಕೂಡ ಟೊಮೊಟೊ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ ಅವರಿಗೆ ಏನಾಗತ್ತೆ ಅಂತಂದರೆ ಸೈಡ್ ಎಫೆಕ್ಟ್ ಆಗೋದು ಏನಿರುತ್ತೋ ಅದರಿಂದ ಕೂಡ ತಪ್ಪಿಸ್ಬಹುದು. ಹಾಗಾದರೆ ಟೊಮೊಟೊ ಹಣ್ಣು ಕೇವಲ ನಮ್ಮ ಚರ್ಮದ ಹೊಳಪನ್ನು ಅಷ್ಟೇ ಕಾಪಾಡುತ್ತಾ, ಅಥವಾ ಏನು ಅಂದರೆ ಯಾರ್ಯಾರು ಸ್ಮೋಕ್ ಮಾಡ್ತಿರ್ತಾರೋ ಹಾಗೆ ಯಾರ್ಯಾರು ಡ್ರಿಂಕ್ಸ್ ಮಾಡ್ತಿರ್ತಾರೋ ಅವರಿಗೆ ಸೈಡ್ ಎಫೆಕ್ಟ್ ಆಗದೆ ಇರೋ ಹಾಗೆ ಅಷ್ಟೇ ಕಾಪಾಡುತ್ತಾ, ಅಥವಾ ಇದರ ಕ್ವಾಲಿಟಿ ಇದೆರಡೇ ಅಂತ ಹೇಳಿದರೆ ಖಂಡಿತವಾಗ್ಲೂ ಅಲ್ಲ. ಇದರಿಂದ ಸುಮಾರಷ್ಟು ಉಪಯೋಗಗಳನ್ನು ಕೂಡ ನಾವು ತೊಗೊಬೋದು. ಪ್ರತಿದಿನ ನಾವು ಏನು ಅಂತಂದರೆ ಟೊಮೊಟೊ ಹಣ್ಣನ್ನು ತೊಗೊಂಡು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ನ ಕೂಡ ಕಮ್ಮಿ ಮಾಡ್ಬೋದು. ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ತಿರ್ತಾರೋ, ಡಯಟ್ ಮಾಡ್ತಿರ್ತಾರೋ ಅಂಥವ್ರು ಪ್ರತಿದಿನ ಒಂದು ಗ್ಲಾಸ್ನಷ್ಟು ಟೊಮೊಟೊ ಜ್ಯೂಸನ್ನ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ಅವರ ಕೊಲೆಸ್ಟ್ರಾಲ್ ಕಮ್ಮಿ ಆಗತ್ತೆ, ಹಾಗೆ ತೂಕ ಕೂಡ ಕಮ್ಮಿ ಮಾಡ್ಕೊಬೋದು. ಅಷ್ಟೇ ಅಲ್ಲದೆ ಹೃದಯಾಘಾತ ಏನು ಹಾರ್ಟ್ ಅಟ್ಯಾಕ್ ಅಂತೀವೋ ಅದನ್ನು ಆಗೋದನ್ನು ಕೂಡ ಇದು ತಪ್ಪಿಸತ್ತೆ. ಆದಷ್ಟು ಟೊಮೊಟೊ ಹಣ್ಣಿನ ಜ್ಯೂಸನ್ನ ಎಲ್ಲ ಏಜ್ ಲಿಮಿಟ್ ಅವರು ಕೂಡ ಇದನ್ನು ಕುಡಿಯೋದ್ರಿಂದ ಆದಷ್ಟು ಸುಮಾರಷ್ಟು ಪರಿಣಾಮಗಳನ್ನು ಇದರಿಂದ ನಾವು ದೂರ ಮಾಡ್ಬೋದು. ನೋಡಿದ್ರಲ್ಲ ಟೊಮೊಟೊ ಹಣ್ಣಿನಿಂದ ಎಷ್ಟೆಲ್ಲ ಒಂದು ಉಪಯೋಗಗಳಿದೆ ಅಂತೇಳಿ. ಮನೆಯಲ್ಲಿ ಸಿಗುವಂತಹ ಕೆಲವು ಐಟಮ್ಗಳಿಂದ ಅಂದರೆ ಪದಾರ್ಥಗಳಿಂದ ನಾವು ಎಷ್ಟೆಲ್ಲ ಬೆನಿಫಿಟ್ಗಳನ್ನು ತೊಗೊಬೋದು. ಇದನ್ನೆಲ್ಲ ನಾವು ತಿಳ್ಕೊಂಡೆ ಏನು ಮಾಡ್ತೀವಿ, ಪಾರ್ಲರ್ಗೆ ಹೋಗ್ತೀವಿ, ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ನಾವು ಏನು ಮಾಡ್ತೀವಿ ಅಂತಂದರೆ ಇನ್ವೆಸ್ಟ್ ಮಾಡ್ತೀವಿ. ಅದರಿಂದ ಉಪಯೋಗ ಸಿಕ್ಕರೂ ಸಿಗ್ಬೋದು ಅಥವಾ ಸಿಗದೇನೂ ಇರ್ಬೋದು, ಹೇಳಲಿಕ್ಕಾಗಲ್ಲ. ಆದರೆ ಏನು ಅಂತಂದರೆ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನು ಬಳಸಿ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಸುಮಾರಷ್ಟು ಅಂದರೆ ಸುಮಾರಷ್ಟು ನಾವು ಉಪಯೋಗಗಳನ್ನು ತೊಗೊಬೋದು. ಆದರೆ ಟೊಮೊಟೊ ಜ್ಯೂಸ್ ಮಾಡ್ಕೊಳ್ಳುವಾಗ ಟೊಮೊಟೊ ಜ್ಯೂಸ್ ಅಂದರೆ ಮಾಡ್ಕೊಂಡ ನಂತರ ನೀವು ಅದನ್ನು ಫಿಲ್ಟರ್ ಮಾಡಿ ಕುಡಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಫಿಲ್ಟರ್ ಮಾಡ್ದೇ ಡೈರೆಕ್ಟಾಗಿ ಕುಡಿಬೇಡಿ. ಟೊಮೊಟೊ ಜ್ಯೂಸ್ ಮಾಡಿದ ನಂತರ ಅದರ ಬೀಜಗಳು ಸಪ್ರೇಟ್ ಮಾಡಿ ಜಸ್ಟ್ ನೀವು ಜ್ಯೂಸನ್ನ ಮಾತ್ರ ಕುಡಿಬೇಕಾಗತ್ತೆ. ಸೊ ಈ ಒಂದು ವಿಡಿಯೋದಿಂದ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಅನ್ಕೊತೀನಿ.
ನೋಡಿದ್ರಲ್ಲ, ಮನೆಯಲ್ಲಿ ಸಿಗುವಂತಹ ಪದಾರ್ಥದಿಂದ ಅಂದರೆ ಟೊಮೊಟೊ ಹಣ್ಣಿನಿಂದ ನಾವು ಎಷ್ಟೆಲ್ಲ ಉಪಯೋಗ ತೊಗೊಬೋದು ಅಂತೇಳಿ. ಹಾಗಿದ್ರೆ ತಡ ಮಾಡದೆ ಈ ಒಂದು ಟಿಪ್ಸ್ನ ನೀವು ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲಿ ಇನ್ಮೇಲೆ ಜ್ಯೂಸ್ನ ಕುಡಿಲಿಕ್ಕೆ ಪ್ರಾರಂಭ ಮಾಡಿ, ಅದರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಸಹಕಾರ ನನಗೆ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಜೊತೆಗೆ ಏನು ಅಂತಂದರೆ, ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಒಂದು ಕಾನ್ಸೆಪ್ಟ್ ಜೊತೆ ಮತ್ತೆ ಸಿಗ್ತೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ thank you so much. ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ನನಗೆ ಇರಲಿ. Thank you so much and love you all.